ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Giri Roopa YT channel. ಇವತ್ತು ನಾನು TET ಪರೀಕ್ಷೆಗೋಸ್ಕರ ಸೈನ್ಸ್ ನೋಟ್ಸನ್ನು ಯಾವ ರೀತಿ ಮಾಡಿಕೊಂಡೆ ಅನ್ನೋದನ್ನು ಒಂದೊಂದಾಗಿಯೇ ಹೇಳ್ತಾ ಹೋಗ್ತೀನಿ. ಇಲ್ಲಿ ನಾನು ಕಶೇರುಕಗಳ ಬಗ್ಗೆ ನೋಟ್ಸನ್ನು ಶೇರ್ ಮಾಡಿದ್ದೀನಿ. ಅದನ್ನು ನೋಟ್ಸನ್ನು ಯಾವ ಥರ ನಾನು ಮಾಡ್ಕೊಂಡಿದ್ದೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಕಶೇರುಕಗಳು ಅಂದರೆ ಏನು ಫ್ರೆಂಡ್ಸ್? ಕಶೇರುಕಗಳು ಅಂದರೆ ಬೆನ್ನು ಮೂಳೆ ಅಥವಾ ನರ್ವ್ ಕಾರ್ಡ್ ಇರುವಂತಹ ಜೀವಿಗಳನ್ನು ನಾವು ಕಶೇರುಕಗಳು ಅಂತ ಕರಿತೀವಿ. ಇದರಲ್ಲಿ ಎರಡು ವಿಧ ಬರುತ್ತೆ. ಮೊದಲನೇದು ಪ್ರೋಟೋಕಾರ್ಡೇಟಾ, ಹಾಗೆಯೇ ಎರಡನೇದು ವರ್ಟಿಬ್ರೇಟಾ. ಇಲ್ಲಿ ಪ್ರೋಟೋಕಾರ್ಡೇಟಾಗಳ ಬಗ್ಗೆ ನೋಡೋಣ. ಇದರಲ್ಲಿ 3 ಟೈಪ್ಸ್ ಬರುತ್ತೆ. ಒಂದು ಹೆಮಿಕಾರ್ಡೇಟಾ, ಎರಡು ಯೂರೋಕಾರ್ಡೇಟಾ, ಹಾಗೆಯೇ ಮೂರು ಸೆಫೆಲೋಕಾರ್ಡೇಟಾ ಅಂತ ಹೇಳಿ. ಹೆಮಿಕಾರ್ಡೇಟಾ ಅಂದರೆ ನೋಟೋಕಾರ್ಡ್ ತಲೆಯ ಭಾಗದಲ್ಲಿ ಇರುತ್ತದೆ. ಹೆಮಿಕಾರ್ಡೇಟಾಗಳಿಗೆ ನೋಟೋಕಾರ್ಡ್ ಎಲ್ಲಿರುತ್ತೆ? ತಲೆಯ ಭಾಗದಲ್ಲಿ ಇರುತ್ತದೆ. ಹಾಗೆಯೇ ಎಕ್ಸಾಂಪಲ್ಲು ಹೆಮಿಕಾರ್ಡೇಟಕ್ಕೆ ಬೆಲೆನೋಗ್ಲಾಸಿಸ್ ಅಂತ ಹೇಳಿ. ಇನ್ನೊಂದು ಯೂರೋಕಾರ್ಡೇಟಾ, ನೋಟೋಕಾರ್ಡ್ ಬಾಲದ ಭಾಗದಲ್ಲಿ ಇರುತ್ತದೆ. ಇದಕ್ಕೆ ಏನಾಗಿರುತ್ತೆ? ನೋಟೋಕಾರ್ಡ್ ಬಾಲದ ಭಾಗದಲ್ಲಿ ಇರುತ್ತದೆ. ಉದಾಹರಣೆ ಹರ್ಟ್ಮೆನಿಯಾ ಅಂತ ಹೇಳಿ. ನೆಕ್ಸ್ಟು ಮೂರನೇದು ಸೆಫಲೋಕಾರ್ಡೇಟಾ, ನೋಟೋಕಾರ್ಡ್ ತಲೆಯಿಂದ ಬಾಲದವರೆಗೂ ಇರುತ್ತದೆ. ಇದಕ್ಕೆ ಉದಾಹರಣೆ ಆಂಫಿಮಿಕ್ಸಿಸ್. ಸೊ ಇಲ್ಲಿ ಮೂರೂ ನೆನ್ಪಿಟ್ಕೊಳ್ಳೋದು ತುಂಬಾ ಈಸಿ. ಹೆಮಿಕಾರ್ಡೇಟಗಳಿಗೆ ನೋಟೋಕಾರ್ಡ್ ತಲೆ ಭಾಗದಲ್ಲಿರುತ್ತೆ, ಯೂರೋಕಾರ್ಡೇಟಗಳಿಗೆ ನೋಟೋಕಾರ್ಡ್ ಬಾಲದ ಭಾಗದಲ್ಲಿರುತ್ತೆ, ಹಾಗೆಯೇ ಸೆಫಲೋಕಾರ್ಡೇಟಗಳಿಗೆ ನೋಟೋಕಾರ್ಡ್ ಏನಾಗಿರುತ್ತೆ? ತಲೆಯಿಂದ ಬಾಲದವರೆಗೂ ಇರುತ್ತದೆ. ಹಾಗೆಯೇ ಮೂರಕ್ಕೂ ಒಂದೊಂದು ಎಕ್ಸಾಂಪಲ್ಸ್ ಇದೆ ಅಷ್ಟೇ. ನೆಕ್ಸ್ಟ್ ಕಶೇರುಕಗಳ ಎರಡನೇ ವಿಧಾನ ನೋಡೋಣ, ವರ್ಟಿಬ್ರೇಟಗಳ ಬಗ್ಗೆ. ವರ್ಟಿಬ್ರೇಟಗಳು ಒಟ್ಟು 5 ಇವೆ. ಅದರಲ್ಲಿ ಮೊದಲನೇದು ಮೀನುಗಳು ಅಥವಾ ಸ್ಪೈಸಿಸ್. ಇದು ಮೀನುಗಳ ಬಗ್ಗೆ ನೋಡೋದಾದರೆ, ಮೀನುಗಳು ಮೊಟ್ಟೆಗಳನ್ನು ಇಡುವ ಜೀವಿಗಳ ಗುಂಪು. ಮೊಟ್ಟೆಗಳನ್ನು ಇಡುವ ಜೀವಿಗಳ ಗುಂಪಿಗೆ ನಾವು ಅಂಡಾಣುಜಗಳು ಅಂತ ಹೇಳಿ ಕರಿತೀವಿ. ಹಾಗೆಯೇ ಮೀನುಗಳಲ್ಲಿ ಬಾಹ್ಯ ನಿಷೇಚನ ಕ್ರಿಯೆ ನಡೆಯುತ್ತೆ. ಅಂದರೆ ಫರ್ಟಿಲೈಸೇಷನ್ನು ಹೊರಗಡೆ ಆಗುತ್ತೆ. ಮೊಟ್ಟೆಗಳನ್ನಿಡೋದ್ರಿಂದ ಮೊಟ್ಟೆಗಳು ಏನಾಗುತ್ತೆ, ಆಚೆ ಕಡೆಯೇ ಒಡೆದು ಅದರಿಂದ ಮರಿಗಳು ಹೊರಬರುತ್ತೆ. ಹಾಗೆಯೇ ಹೃದಯದಲ್ಲಿ 2 ಕೋಣೆಗಳಿವೆ. ಮೀನುಗಳಲ್ಲಿ ಹೃದಯಗಳು ಎಷ್ಟು ಕೋಣೆಗಳಿರುತ್ತೆ ಅಂದರೆ 2 ಕೋಣೆಗಳಿರುತ್ತೆ. ಹಾಗೆಯೇ 10 ಜೊತೆ ಕ್ರೇನಿಯಲ್ ನರಗಳಿವೆ. ಹಾಗೆಯೇ ಅತಿ ದೊಡ್ಡ ಮೀನು ವೇಲ್ ಶಾರ್ಕ್. ಹಾಗೆಯೇ ಅತಿ ಚಿಕ್ಕ ಮೀನು ಪೀಡಿಯಾಪ್ನಿಪ್ರಿಸ್ ಪ್ರೊಜೆಂಟಿಕಾ. ಹಾಗೆಯೇ ಮೀನುಗಳು ಶೀತರಕ್ತ ಪ್ರಾಣಿಗಳು. ಇದಿಷ್ಟು ಮೀನುಗಳ ಬಗ್ಗೆ ಆಯಿತು. ನೆಕ್ಸ್ಟ್ ಯಾವುದಿದೆ ಅಂತ ಹೇಳಿ ನೋಡೋಣ. ನೆಕ್ಸ್ಟ್ ಎರಡನೆಯದು ಉಭಯವಾಸಿಗಳು ಅಥವಾ ಆಂಫಿಬಿಯನ್ಸ್. ಇವುಗಳಲ್ಲಿ ಬಾಹ್ಯ ನಿಷೇಚನ ಕ್ರಿಯೆ ನಡೆಯುತ್ತೆ, ಹಾಗೆಯೇ ಬಾಹ್ಯ ಬೆಳವಣಿಗೆ ಆಗುತ್ತೆ. ಇವು ಮೊಟ್ಟೆಗಳನ್ನು ಇಡುವಂತಹ ಜೀವಿಗಳು, ಹಾಗಾಗಿ ಇವುಗಳನ್ನು ಅಂಡಾಣುಜಗಳು ಅಂತ ಹೇಳಿ ಕರಿತೀವಿ. ಉಭಯವಾಸಿಗಳಲ್ಲಿ 4 ಹಂತದ ಬೆಳವಣಿಗೆ ಆಗುತ್ತೆ. ಮೊಟ್ಟೆಯಿಂದ ಲಾರ್ವಾ, ಲಾರ್ವಾಯಿಂದ ಪ್ಯೂಪ, ಪ್ಯೂಪಯಿಂದ ಅಡಲ್ಟ್ ಸ್ಟೇಜ್ ಅಂತ ಹೇಳಿ.
ನೆಕ್ಸ್ಟು ಶ್ವಾಸಕೋಶದ ಮೂಲಕ ಉಸಿರಾಡ್ತವೆ ಉಭಯವಾಸಿಗಳು. ಲಾರ್ವಾ ಸ್ಟೇಜಲ್ಲಿ ಇರುವಂತಹ ಕಪ್ಪೆಗಳ ಉಸಿರಾಟದ ಅಂಗ ಕಿವಿರು. ಹಾಗೆಯೇ ಮಣ್ಣಿನಲ್ಲಿ ಇದ್ದಾಗ ಕಪ್ಪೆಗಳು ಚರ್ಮದ ಮೂಲಕ ಉಸಿರಾಡುತ್ತವೆ. ಪ್ರೌಢಾವಸ್ಥೆಯ ಕಪ್ಪೆಗಳು ಲಂಗ್ಸ್ಗಳ ಮೂಲಕ ಉಸಿರಾಡುತ್ತವೆ. ಹಾಗೆಯೇ 3 ಹೃದಯದ ಕೋಣೆಗಳಿವೆ. ಕ್ರೇನಿಯಲ್ ನರಗಳ ಸಂಖ್ಯೆ 10 ಜೊತೆ. ಅತಿ ಚಿಕ್ಕ ಉಭಯವಾಸಿ ಪೀಡಿಯೋಪ್ರಿನೆ ಅಮೆನ್ಸಿಸ್ ಅಂತ. ಅತಿ ಚಿಕ್ಕ ಉಭಯವಾಸಿ ಸಾರಿ ಅತಿ ದೊಡ್ಡ ಉಭಯವಾಸಿ ಗ್ರೇಟ್ ಸಲಾಮಾಂಡರ್. ಹಾಗೆಯೇ ಉಭಯವಾಸಿಗಳು ಶೀತರಕ್ತ ಪ್ರಾಣಿಗಳಾಗಿರ್ತವೆ. ಫ್ರೆಂಡ್ಸ್, ನೆಕ್ಸ್ಟು ಮೂರನೇದು ಸರೀಸೃಪಗಳು ಅಥವಾ ರೆಪ್ಟೈಲ್ಸ್ ಅಂತ ಹೇಳಿ. ಇವು ಅಂಡಾಣುಜಗಳಾಗಿರ್ತವೆ, ಅಂದರೆ ಮೊಟ್ಟೆಗಳನ್ನು ಇಡುವಂತಹ ಜೀವಿಗಳಾಗಿರುತ್ತದೆ. ಹಾಗೆಯೇ ಇವುಗಳಲ್ಲಿ ಕೂಡ ಏನು ಬಾಹ್ಯ ನಿಷೇಚನ ಕ್ರಿಯೆ ನಡೆಯುತ್ತೆ, ಹಾಗೆಯೇ ಬಾಹ್ಯ ಬೆಳವಣಿಗೆ ಆಗುತ್ತೆ. ಹೃದಯದ ಕೋಣೆಗಳು ಒಟ್ಟು 3. ಮೊಸಳೆಯಲ್ಲಿ ಮಾತ್ರ 3.5 ಹೃದಯದ ಕೋಣೆಗಳಿವೆ. ಒಟ್ಟು 12 ಜೊತೆ ಕ್ರೇನಿಯಲ್ ನರಗಳಿವೆ. ಹಾಗೆಯೇ ಅತಿ ದೊಡ್ಡ ಸರೀಸೃಪ ಅನೆಕೊಂಡ, ಹಾಗೆಯೇ ಅತಿ ಚಿಕ್ಕ ಸರೀಸೃಪ ಕೆಮಲಿಯಾನ್ ಕ್ರೈಸಿಸ್ ಅಂತ ಹೇಳಿ. ಗೂಡು ಕಟ್ಟುವ ಸರೀಸೃಪ ಕಾಳಿಂಗ ಸರ್ಪ. ಹಾಗೆಯೇ ಸರೀಸೃಪಗಳು ಶೀತರಕ್ತ ಪ್ರಾಣಿಗಳಾಗಿರ್ತವೆ. ಫ್ರೆಂಡ್ಸ್, ನೆಕ್ಸ್ಟ್ ನಾಲ್ಕನೇದು ಪಕ್ಷಿಗಳು ಅಥವಾ ಏವಿಸ್. ವಾಯುವಿಕ ಮೂಳೆಗಳು ಇರ್ತವೆ ಅಥವಾ ನ್ಯೂಮ್ಯಾಟಿಕ್ ಬೋನ್ಸ್ಗಳನ್ನು ಪಕ್ಷಿಗಳು ಹೊಂದಿರ್ತವೆ. ಹಾಗೆಯೇ ಪಕ್ಷಿಗಳು ಕೂಡ ಅಂಡಾಣುಜಗಳು. ಪಕ್ಷಿಗಳಲ್ಲಿ ಹೃದಯದ ಕೋಣೆಗಳು ಒಟ್ಟು 4 ಇರ್ತವೆ. ಪಕ್ಷಿಗಳು ಇವು ಬಿಸಿ ರಕ್ತ ಪ್ರಾಣಿಗಳು. ಹಾಗೆಯೇ ಕ್ರೇನಿಯಲ್ ನರಗಳ ಸಂಖ್ಯೆ 12 ಜೊತೆ. ಅತಿ ಚಿಕ್ಕ ಪಕ್ಷಿ ಹಮ್ಮಿಂಗ್ ಬರ್ಡ್, ಹಾರಲಾಗದ ಪಕ್ಷಿ ಎಮು ಮತ್ತು ಮೋಯೋ. ಇವೆರಡು ಆಸ್ಟ್ರೇಲಿಯಾದ ಪಕ್ಷಿಗಳು. ವಲಸೆ ಹೋಗುವ ಪಕ್ಷಿ ಆರ್ಕ್ಟಿಕ್ ಟರ್ನ್ ಅಂತ ಹೇಳಿ 18 ಕಿಲೋಮೀಟರ್ವರೆಗೂ ಕಂಟಿನ್ಯೂಸ್ ಆಗಿ ಇದು ಪ್ರಯಾಣ ಮಾಡುತ್ತೆ. ಅತ್ಯಂತ ಅಪಾಯಕಾರಿ ಪಕ್ಷಿ ಕ್ಯಾಸೋವೆರಿ ಅಂತ ಹೇಳಿ. ಈಜುವ ಪಕ್ಷಿ ಒಂದಿದೆ, ಅದು ಯಾವುದು ಅಂತ ಗೊತ್ತಿದೆ ನಿಮಗೆ, ಪೆಂಗ್ವಿನ್. ಸೊ ಇದಿಷ್ಟು ಪಕ್ಷಿಗಳ ಬಗ್ಗೆ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ಲಾಸ್ಟ್ ಸಸ್ತನಿಗಳ ಬಗ್ಗೆ ನೋಡೋಣ. ಐದನೇದು ಸಸ್ತನಿಗಳು ಅಥವಾ ಮ್ಯಾಮಲಿಯನ್. ಇವುಗಳನ್ನು ಜರಾಯುಜಗಳು ಅಂತ ಹೇಳಿ ಕರಿತೀವಿ. ಯಾಕಂದರೆ ಮಗುವಿಗೆ ಜನ್ಮ ಕೊಡುವಂತಹ ಜೀವಿಗಳನ್ನು ನಾವು ಜರಾಯುಜಗಳು ಅಂತ ಹೇಳಿ ಕರಿತೀವಿ. ನಿಷೇಚನ ಕ್ರಿಯೆ ಅಥವಾ ಫರ್ಟಿಲೈಸೇಷನ್ನು ಏನಾಗಿರುತ್ತೆ, ಆಂತರಿಕವಾಗಿರುತ್ತೆ. ಹಾಗೆಯೇ ಬೆಳವಣಿಗೆ ಕೂಡ ಆಂತರಿಕವಾಗಿರುತ್ತೆ. ನೆಕ್ಸ್ಟು ಸಸ್ತನಿಗಳು ಬಿಸಿ ರಕ್ತ ಪ್ರಾಣಿಗಳು. ಸಸ್ತನಿಗಳಲ್ಲಿ 4 ಹೃದಯದ ಕೋಣೆಗಳಿರುತ್ತೆ. ಹಾಗೆಯೇ 12 ಜೊತೆ ಕ್ರೇನಿಯಲ್ ನರಗಳಿರುತ್ತೆ. ಮೊಟ್ಟೆ ಇಡುವ ಸಸ್ತನಿ ಎಕಿಡ್ನಾ ಮತ್ತು ಪ್ಲಾಟಿಪಸ್. ಅತಿ ದೊಡ್ಡ ಸಸ್ತನಿ ಆಫ್ರಿಕನ್ ಕಾಡಾನೆ. ಹಾಗೆಯೇ ಅತಿ ಚಿಕ್ಕ ಸಸ್ತನಿ ಪಿಗ್ಮಿಶ್ರು ಅಂತ ಹೇಳಿ. ಅತಿ ದೊಡ್ಡ ಜಲವಾಸಿ ಸಸ್ತನಿ ಬ್ಲೂ ವೇಲ್ ಅಥವಾ ನೀಲಿ ತಿಮಿಂಗಿಲ. ಇಷ್ಟು ಸಸ್ತನಿಗಳ ಬಗ್ಗೆ ಆಯಿತು ಫ್ರೆಂಡ್ಸ್. ಇದಿಷ್ಟು ನಾನು ಕಶೇರುಕಗಳ ಬಗ್ಗೆ ಮಾಡಿರುವಂತಹ ನೋಟ್ಸ್ ಆಗಿರುತ್ತೆ. ಇದು TETಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ GK ಕ್ವಶನ್ಸ್ಗಳಿಗೂ ಕೂಡ ಇದನ್ನು ಸ್ಟಡಿ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗೆಯೇ CETಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಅದ್ರ ಜೊತೆಗೆ ಈ ಯೂಸ್ಫುಲ್ ವಿಡಿಯೋನ ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. Thank you so much for watching. Bye.